Hi hello friends, welcome back to Simple Soujanya YouTube channel. ನಾನು ನಿಮ್ಮ ಪ್ರೀತಿಯ ಸೌಜನ್ಯ ಮಾತಾಡ್ತಾ ಇರೋದು. ಎಸ್ ಫ್ರೆಂಡ್ಸ್, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಬಂದು ನೀವು ಆಲ್ರೆಡಿ ನನ್ನ ತಮ್ಮನೆಲ್ಲ ನೋಡಿರ್ತೀರಾ. ಎಸ್ ಫ್ರೆಂಡ್ಸ್, ಇವತ್ತು ನನ್ನ ಮಗನಿಗೆ ಎರಡು ವರ್ಷ ಕಂಪ್ಲೀಟ್ ಆಗಿದೆ. So May twenty seventh twenty twenty five. So ಇವತ್ತಿಗೆ ಎರಡು ವರ್ಷ ಕಂಪ್ಲೀಟ್ ಆಯಿತು ಅವನಿಗೆ. ಸೊ ಸಿಂಪಲ್ ಆಗಿ ಮನೆಯಲ್ಲೇ ಬರ್ಡೇನ ಆಚರಿಸ್ತಾ ಇದ್ದೀವಿ. ಆ್ಯಕ್ಚುಲಾಗಿ ಬೇರೆ ಪ್ಲ್ಯಾನ್ ಮಾಡಿದ್ದೀವಿ, ಅದನ್ನ ಬೇರೆ ಡೇಟಲ್ಲಿ ಇಟ್ಕೊಂಡಿದ್ದೀವಿ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ. ಬಟ್ ಇವಾಗ ಕೊರೋನಾ ಅದು ಇದು ಅಂತ ಹೇಳ್ತಾ ಇರೋದ್ರಿಂದ ಅದು ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ನಾವು ಯಾವುದು ಪ್ರಿಪರೇಷನ್ಸ್ ಮಾಡ್ಕೊಂಡಿಲ್ಲ. ಜಸ್ಟ್ ಒಂದು ಹಾಲ್ನ ಬುಕ್ ಮಾಡ್ಕೊಂಡಿದ್ದೀವಿ, ಜೂನ್ ಫೋರ್ಟೀನ್ತ್ ಸೆಲೆಬ್ರೇಟ್ ಮಾಡಬೇಕು ಅಂತ. ಬಟ್ ನೋಡೋಣ ಯಾವ ರೀತಿ ಆಗತ್ತೆ. ಬೇರೆ ಯಾವ್ದನ್ನು ಯಾವ್ದನ್ನು ಬೇರೆ ಏನೂ ಪ್ರಿಪೇರ್ ಮಾಡ್ಕೊಂಡಿಲ್ಲ. ಈವನ್ ಡ್ರೆಸ್ಸಸ್ ಸಹ ಏನೂ ತಗೊಂಡಿಲ್ಲ ಬರ್ಡೇ ಪಾರ್ಟಿಗೆ. ಬಟ್ ಇವತ್ತು ಮನೆಯಲ್ಲಿ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ತಿದೀವಿ. ಸೊ ಯಾವ ರೀತಿ ಹೋಗುತ್ತೆ ಇವತ್ತಿನ ದಿನ ಅನ್ನೋದನ್ನ ಈ ಒಂದು ಸಿಂಪಲ್ ವ್ಲಾಗ್ ಅಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನೋಡ್ತಾ ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗನ ಮೇಲೆ ಸದಾ ಇರಬೇಕು ಅಂತ ಕೇಳ್ಕೊತೀನಿ ನನ್ನ ಎಲ್ಲ ವ್ಯೂವರ್ಸ್ಗೂ. ಆ್ಯಂಡ್ ಸೊ ಇನ್ನೇನಕ್ಕೆ ತಡ ಮಾಡೋದು, ಸೊ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರ್ತೀನಿ. Just wait and see. And ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ತಾನೇ ನಾನು ಫ್ರೆಶ್ ಅಪ್ ಎಲ್ಲ ಆಗಿ, ಆ್ಯಂಡ್ ಇವತ್ತು ಬೇರೆ ಅಮಾವಾಸ್ಯೆ ಇದೆ, ಸೊ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ. ಕೀಚುಗೆ ಫಸ್ಟು ಎಣ್ಣೆ ಸ್ನಾನ ಎಲ್ಲ ಮಾಡಿಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ. ಆ್ಯಂಡ್ ಅದಕ್ಕೂ ಮುಂಚೆ ನಮ್ಮ ಡ್ಯಾಡಿ ಅವನಿಗೆ ಸೈಕಲ್ ಗಿಫ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರು. ಸೊ ಇವಾಗ ಸೈಕಲ್ ತರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಎಸ್ ಫ್ರೆಂಡ್ಸ್, ನ್ಯೂ ಬೆಲ್ ರೋಡ್ನಲ್ಲಿರುವಂಥ ಫಸ್ಟ್ ಕ್ರೈಗೆ ಬಂದಿದ್ದೀವಿ. ನಮ್ಮ ಮನೆ ಹತ್ರ ಇದ್ದು ನಿಯರ್ ಬೈ. ಸೊ ಇಲ್ಲಿ ನಾವು ಸೈಕಲ್ ಟ್ರೈ ಸೈಕಲ್ನ ನೋಡೋಣ ಅಂತ ಬಂದಿದ್ದೀವಿ. ನನ್ನ ಮಗನಿಗೆ, ಆ್ಯಕ್ಚುಲಿ ನನ್ನ ಮಗಳಿಗೆ ತೊಗೋಬೇಕು ಅಂತ ಅನ್ಕೊತಾ ಇದ್ವಿ, ಬಟ್ ಆಗ್ತಾ ಇರಲಿಲ್ಲ. ಸೊ ನಾನು ಒಟ್ಟಿಗೆ ದುಡ್ಡು ತೊಗೊಳ್ಳೋಣ ಅಂದ್ಬಿಟ್ಟು ಒಳಗೆ ತುಂಬ ಪೋಸ್ಟ್ಪೋನ್ ಮಾಡ್ಕೊತಾ ಬರ್ತಾಯಿದ್ದೆ. ಬಟ್ ಇವನಿಗೆ ಅದೇ ರೀತಿ ಆಗೋದು ಬೇಡ, ಅವನು ಮನೆ ಹತ್ರ ಮಕ್ಕಳು ಎಲ್ಲ ಓಡ್ಸೋದು ನೋಡಿ ತುಂಬ ಆಸೆ ಪಡ್ತಾ ಇದ್ದ. ಸೊ ಅದಕ್ಕೋಸ್ಕರ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಆ್ಯಂಡ್ ನಮ್ಮ ಡ್ಯಾಡಿ ಕೊಡಿಸ್ತೀನಿ ಅಂತ ಅಂದರು.
ಹ್ಞೂ
ಸೊ ಅವ್ರದ್ದು ಗಿಫ್ಟು. ಸೊ ಇವೆರಡನ್ನ ನಾವು ಸೆಲೆಕ್ಟ್ ಮಾಡಿದ್ದೀವಿ. ನಂಗೆ ಇದಂತೂ ತುಂಬಾ ಬಹಳ ಇಷ್ಟ ಆಯಿತು. ಇದು ರ್ಯಾಬಿಟ್ ಕಂಪನಿದು, ತುಂಬ ಜನ ಚೆನ್ನಾಗಿತ್ತು ಅದು. ಕುತ್ಕೊಳ್ಳೋದಕ್ಕೆಲ್ಲ ಸೀಟರ್ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಗಿದ್ದು. ಬಟ್ ಇದು ಬೇಬಿ ಹಗ್ದು ಸ್ವಲ್ಪ ಸ್ಲ್ಯಾಂಟಿಂಗ್ ಆಗಿದೆ ಕುತ್ಕೊಳ್ಳೋದಕ್ಕೆ. ಸೊ ಇವೆರಡರಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ದೀವಿ. ಆ್ಯಂಡ್ ಇವಾಗ ನಾವು ಫೈನಲಿ ಇದನ್ನು ಡಿಸೈಡ್ ಮಾಡಿಬಿಟ್ಟು ಇದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ್ವಿ ರೇಟ್ಸ್ ಎಲ್ಲ. ಸೊ ಫೈನಲಿ ಇದನ್ನು ಡಿಸೈಡ್ ಮಾಡಿ ಇದನ್ನು ಪರ್ಚೇಸ್ ಮಾಡಿದ್ವಿ ನಾವು.
ಕೀಚುಗೆ ಕೈ ಎಣ್ಣೆ ಸ್ನಾನ ಮಾಡ್ಸೋಣ ಅಂತ ಕೈ ಎಣ್ಣೆ ತಿಕ್ಕಿ ಚೆನ್ನಾಗಿ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಎಣ್ಣೆ ಕಾಯಿಸ್ಕೊಂಡ್ ಬಂದಿದ್ದೀನಿ. ಇವಾಗ ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿಸ್ಬೇಕು ಅವನಿಗೆ. ಯಾಕಂದ ಇವತ್ತು ಅಳ್ತಾ ಇರೋದು ಫುಲ್ಲು? ಯಾಕಮ್ಮ ಯಾಕಮ್ಮ? ಬಾ, ಎಣ್ಣೆ ಹಚ್ಕೋವೆ ಬಾ, ಎಣ್ಣೆ ಎಣ್ಣೆ ಬಾ ಬಾ ಬಾ. ಹ್ಮ್ ಪಾಪ ಅವನಿಗೆ ಜ್ವರ ಎರಡು ದಿನದಿಂದ, ಇವತ್ತು ಸ್ವಲ್ಪ ಪರವಾಗಿಲ್ಲ ಅವ್ನ ಬರ್ಡೇ ದಿನ, ಬಟ್ ಇನ್ನೂ ಅವನಿಗೆ ಆರಾಮಿಲ್ಲ.
ಒಂದು ಒಂದು ಕೂದಲು ಸಾಫ್ಟ್ ಆಗೋಕ ಆಗ್ತಾ ಇದ್ದೀರಾ?
ಹೌದು, ಇವತ್ತು ಅವ್ನ Birthday ಅಲ್ವಾ?
ಗುಂಗ್ರು ಆಗ್ಬಿಡ್ತಾ ಅಂತ.
ಸ್ಮಯ ಹುಟ್ಟಿದಾಗಿಂದನೂ ಪ್ರತಿ ವರ್ಷವೂ ಅವಳಿಗೂ ಕೂಡ ಪ್ರತಿ ಬರ್ಡೇನಲ್ಲೂ ಕೈ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಾ ಇದ್ವಿ.
ಸ್ಮೈಲ್ ಮಾಡು,
ಸೊ ಅದಕ್ಕೆ ಇವನಿಗೂ ಕೂಡ ಹಾಗೆಯೇ ಪ್ರತಿ ವರ್ಷವೂ ಕೈ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಸ್ಮೈಲ್ ಮಾಡು,
ಫಸ್ಟ್ ಇಯರಲ್ಲಿ ಕೂಡ ಮಾಡಿದ್ದೆ ಆ್ಯಂಡ್ ಇವಾಗ ಸೆಕೆಂಡ್ ಇಯರು ಸೆಕೆಂಡ್ ಇಯರಲ್ಲೂ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಗುತ್ತೆ ಮಕ್ಕಳಿಗೆ ಒಂಥರ ಕೈ ಎಣ್ಣೆ ಎಲ್ಲ ಹಚ್ಚಿ ಅವತ್ತಿನ ದಿನ ಅವ್ರಿಗೆ ಒಂಥರ ಒಂದು ಹೊಸ ಹುಟ್ಟು ಹಬ್ಬ ಅಲ್ವಾ.
ಸುಮ್ ಸ್ಮೈಲ್ ಹಾಕಿರ್ಬೇಕು.
ಸೊ ಅದಕ್ಕೋಸ್ಕರ ಪ್ರತಿ ವರ್ಷವೂ ಹೊಸ ಹೊಸದಾಗಿರಲಿ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾಯಿರ್ತೀನಿ. ಸೊ ಈವ್ನಿಂಗ್ ಬಂದು ಸುಮ್ಮನೆ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಮಕ್ಕಳನ್ನೆಲ್ಲ ಕರಿ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಸೊ ಅದಕ್ಕೋಸ್ಕರ ಒಂದು ಸಣ್ಣದಾಗಿ ಅರೇಂಜ್ಮೆಂಟ್ಸ್ ಮಾಡೋಣ ಅಂದ್ಬಿಟ್ಟು ಲಾಸ್ಟ್ ಇಯರ್ ಫಸ್ಟ್ ಇಯರಲ್ಲಿ ನಾನು ಅವನಿಗೆ ಬಾಸ್ ಬೇಬಿ ಥೀಮ್ ಮಾಡಿದ್ದೆ. ಸೊ ಆ ಥೀಮ್ದು ಸ್ವಲ್ಪ ಒಂದೊಂದಷ್ಟು ಬರ್ಡೇ ಪ್ರಾಪ್ಸ್ ಎಲ್ಲ ಉಳಿದಿತ್ತು. ಸೊ ಅದಕ್ಕೆ ಅದನ್ನೇ ಹಾಕಿ ಎಲ್ಲ ಅರೇಂಜ್ಮೆಂಟ್ ಮಾಡಿದೆ. ಸಣ್ಣದಾಗಿ ಅರೇಂಜ್ಮೆಂಟ್ ಮಾಡಿ ಆ್ಯಂಡ್ ಬರ್ಡೇ ಕೇಕ್ನೆಲ್ಲ ಕಟ್ ಮಾಡಿದ್ವಿ. ಈ ಸತಿಯಿಂದ ಸ್ಮಯಾನೇ ಇನ್ಚಾರ್ಜ್ ತೊಗೊಂಡಿದ್ದಾಳೆ ಸ್ವೀಟ್ಸು ಆ್ಯಂಡ್ ಕೇಕ್ ಮತ್ತು ಚಿಪ್ಸ್ನ ಅವ್ರ ಫ್ರೆಂಡ್ಸಿಗೆ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ. ಅದ್ರ ಜೊತೆಗೆ ಟೆಟ್ರಾ ಪ್ಯಾಕೆಟ್, ಮಾಸಾ ಪ್ಯಾಕೆಟ್ ಬರುತ್ತಲ್ಲ, ಸೊ ಅದನ್ನು ಅರೇಂಜ್ ಮಾಡಿದ್ವಿ. ಅದೆಲ್ಲ ಅವಳೇ ಕೊಟ್ಟಳು. ಆ್ಯಂಡ್ ಇಲ್ಲಿ ನೋಡಿ, ಸೇಮ್ ಮಯಾಂಕ್ ಥರನೇ, ಕೀಚು ಥರನೇ ಇನ್ನೊಬ್ಬ ಹುಡುಗ ಇದ್ದಾನೆ ಇಲ್ಲಿ ನಮ್ಮ ಮನೆ ಮೇಲೆ ಟೆನೆಂಟು.
ಕೇಳಿಸ್ತಾ ಇರುತ್ತೆ.
ಅವನು ಕೂಡ ಅಷ್ಟೇ ಅಮ್ಮ ಅಮ್ಮ ಅಮ್ಮ, ಸೊ ಅಮ್ಮನ ಜೊತೆನೇ ಇರ್ತಾನೆ.
Thank you ಹೇಳು ಕಿಚ್ಚು, thank you ಹೇಳು, thank you ಹೇಳು.
ಸೊ ಇಲ್ಲೂ ಕೂಡ ನಾಚ್ಕೋತಾ ಇದ್ದಾನೆ ಅವನು.
ಚಾಕ್ಲೇಟ್ಸ್
ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಹುಡುಗ ಗಿಫ್ಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋತಾ ಇದ್ದಾನೆ.
ಅಲ್ಲಿ ಇರೋ, ಐ ಈಸ್ಕೊಳ್ಳು. ಅಲ್ಲಿ ಅಕ್ಕ ಏನೋ ಕೊಡ್ತಿದ್ದಾಳೆ. ಅಯ್ಯೋ ಅಕ್ಕ,
ಆ್ಯಂಡ್ ಇಲ್ಲಿ ನೋಡಿ ಕಳ್ಳ ಕೀಚುವನು ಫ್ರೂಟಿನ ಹೆಂಗೆ ಕುಡ್ಕೋತಾ ಇದ್ದಾನೆ. ಕೀಚುಗೆ ಸೈಕಲ್ ನೋಡಿ ತುಂಬ ಖುಷಿಯಾಗೋಗಿದೆ. ಸೊ ಹತ್ತು ಕುತ್ಕೊಂಡು ಒಂದೆರಡು ನಿಮಿಷ ಕೂತಿರ್ಲಿಲ್ಲ, ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಕುತ್ಕೊಂಡ ಕುತ್ಕೊಂಡು ಒಂದಷ್ಟು ರೈಡ್ ಹೋಗ್ತಾ ಇದ್ದಾನೆ.
ಡ್ಯಾನ್ಸ್ ಅದೆಯೋ? ಹ್ಮ್.
ಖುಷಿನಾ ಫುಲ್ಲು ಕಿಚ್ಚು? ಅಪ್ಪಪ್ಪ ಕೊಟ್ಟಿದ್ ಗಿಫ್ಟ್ ಚೆನ್ನಾಯ್ತಾ ಇಲ್ವಾ? ಕಳ್ಳ ನೀನು,
ಕಳ್ಳ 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 ಕಿಚ್ಚು.
ಕಳ್ಳ ಕಿಚ್ಚು. ಒಳಗೊಳಗಡೆನೆ ಖುಷಿ ಅವನಿಗೆ.
ಹಾ, ಗೊಂಬೆ ನಿಂತ್ಕೊಂಡು ಹೋಗ್ತಾನೆ.
ಇಷ್ಟ ಆಯ್ತಾ ಕಿಚ್ಚು?
ಇಷ್ಟ ಆಯ್ತಾ ಅಪ್ಪಪ್ಪ ಕೊಡ್ಸಿದ್ದು?
ಬಂದೆ. ಕಿಚ್ಚು ಕಿಚ್ ಕಿಚ್.
ಬಂದೆ ಹೇಳು.
ಬಾಯ್ ಬಾಯ್.
Thank you ಅಪ್ಪಪ್ಪನ ಸೈಕಲ್ ಕೊಡ್ಸಿದ್ದಕ್ಕೆ.
Finally simple second year birthday celebrations ತುಂಬ ಎಲಿಗೆಂಟಾಗಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನಗೆಷ್ಟು ಖುಷಿ ಆಯಿತು ನಿಮ್ಮೊಟ್ಟಿಗೆ ಶೇರ್ ಮಾಡಿ, ನಿಮಗೂ ಕೂಡ ಅಷ್ಟೇ ಖುಷಿಯಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಈ ಒಂದು ಬ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವು ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ಎಂಡಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗ್ತೀನಿ. Until then, bye, take care.